ಈಶ್ವರರನ್ನ
ನನ್ನ ಸಂದ ಸಂದಿಗೆ ಒಮ್ಮೆ ಧ್ಯಾನಿಸಿಕೊಂಡು
ಜ್ಞಾನಿಸಿಕೊಂಡು
ಯಾವ ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ
ಬಾಗೇವಾಡಿ ತಾಲೂಕಿನ
ಪುಣ್ಯ ಪಾವನ ಕ್ಷೇತ್ರವಾಗಿರ್ತಕ್ಕಂಥ
ಯಾವ ಗ್ರಾಮರೀಪ?
ಬ್ಯಾಲಿಹಾಳ ಗ್ರಾಮದಲ್ಲಿ
ಗ್ರಾಮದ ಅಧಿದೇವನಾಗಿರುವಂತ
ಗ್ರಾಮದ ಅಧಿದೇವನಾಗಿರ್ತಕ್ಕಂಥ ಕಂಡ ಕನಸ ಹೇಳ್ದ, ಉಂಡ ಊಟ ಹೇಳ್ದ, ಕೈಲಾಸೊಳಗೆ ಸುದ್ದಿ ಹೇಳ್ದ.
ಯಾರಿಪ್ಪ ಅದು? ಹೌದು, ಹುಟ್ಟು ಬಂಜರಿಗೆ ಮಕ್ಕಳು ಕೊಟ್ಟಿರ್ತಕ್ಕಂಥ ತ್ರಿನೇತ್ರಧಾರಿ
ಹುಟ್ಟ ಬಂಜರ್ಗಿ ಮಕ್ಕಳವನ್ನ ಕೊಟ್ಟು ಈ ಜಗತ್ತಿನ ಕಲ್ಯಾಣಗೋಸ್ಕರವಾಗಿ
ಕೊಟ್ಟು ಧರ್ಮ ಸ್ಥಾಪನೆಗಾಗಿ ಅವತಾರ ತೊಟ್ಟಿರುವಂತ
ಧರ್ಮ ಸ್ಥಾಪನೆಗಾಗಿ ಅವತಾರವನ್ನ ತಾಳಿ ಬಂದಿರತಕ್ಕಂಥ
ಅವಧೂತ ಶರಣ ಯಾರಿಪ್ಪ?
ಯಾಕಂದ್ರ ಇದೇ ಗ್ರಾಮದ ದೇವರಾಗಿರ್ತಕ್ಕಂಥ ನಮ್ಮ ಬ್ಯಾಲ್ಯಾಳ ಅವ್ವಪ್ಪ ಮುತ್ತನ ಪಾದಕ್ಕ ಕೂಡ ದೀರ್ಘದಂಡ ಪ್ರಣಾಮಗಳನ್ನ ಸಮರ್ಪಿಸಿಕೊಂಡು
ಯಾರಿಪ್ಪ? ಹೌದು ಹೌದು.
ಯಾವ ವಿಜಯಪುರ ಜಿಲ್ಲೆಯ
ಹಾ,
ಬಿಜ್ಜರಗಿ ಗ್ರಾಮದಲ್ಲಿ ಹುಟ್ಟಿ
ಬಿಜ್ಜರಗಿ ಗ್ರಾಮದಲ್ಲಿ ಹುಟ್ಟಿ
ತಂದೆ ಹೋಗ್ಯಪ್ಪ ಗೌಡ, ತಾಯಿ ಸಂಗೂಬಾಯಿಯ
ಗರ್ಭ ಸಂಜಾತನಾಗಿ
ಪುಣ್ಯ ದಂಪತಿಗಳ ಗರ್ಭದಲ್ಲಿ ಜನಿಸಿ ಈ ಲೋಕಕ್ಕೆ ಜ್ಞಾನದ ಸಂದೇಶವನ್ನ ನೀಡಿ
ಜನಿಸಿ ಎರಡನೇ ಬಸವಣ್ಣ ಅನಿಸಿಕೊಂಡು ಹೋಗಿರುವಂತ
ನಡೆದಾಡುವಂತ ದೇವರ, ಕಣ್ಣಿಗೆ ಕಾಣುವಂತ ದೇವರ
ಈ ಕಲಿಯುಗದ ಬಸವಣ್ಣ ಅನಿಸಿಕೊಂಡು ಹೋದ್ರು.
ಕಲಿಯುಗದೊಳಗ ಎರಡನೇ ಬಸವಣ್ಣ ಅನಿಸಿಕೊಂಡು ಹೋಗಿರ್ತಕ್ಕಂಥ ವಿಜಯಪುರದ ಸಿದ್ದೇಶ್ವರ ಅಪ್ಪಾಜಿಯವರ ಪಾದಕ್ಕ ಕೂಡ ದೀರ್ಘ ದಂಡ ಪ್ರಣಾಮಗಳನ್ನ ಸಮರ್ಪಿಸಿಕೊಂಡು ನನ್ನ ಜ್ಞಾನಕ್ಕೆ ಜ್ಯೋತಿಯಾಗಿ ಬೆಳಗಿರ್ತಕ್ಕಂಥ
ಅವ್ರು ಯಾರಿಪ್ಪ? ಹೌದು ಹೌದು. ಯಾರಿಪ್ಪ ನಿಮ್ಮ ಗುರುಗಳು?
ಶ್ರೋತ್ರಿಯ ಬ್ರಹ್ಮನಿಷ್ಠನಾಗಿ ಸಿದ್ಧ ರತ್ನ ಶಿವಯೋಗಿ ಎನಿಸಿಕೊಂಡು ನನ್ನ ಜ್ಞಾನಕ್ಕೆ ಜ್ಯೋತಿಯಾಗಿ ಬೆಳಗಿರ್ತಕ್ಕಂಥ ಮನಮೀಯ ಮದಗೊಂಡೇಶ್ವರ ಅಪ್ಪಾಜಿಯವರ ಪಾದವನ್ನ ನನ್ನ ಮಸ್ತಕದ ಮೇಲೆ ಇಟ್ಟುಕೊಂಡು
ಹೌದು, ಅನಿಸಿಕೊಂಡು ಅದು ಯಾರಿಪ್ಪ? ಪಾದವನ್ನ ಏನ್ ಮಾಡ್ಬೇಕಂದ್ರಿಪ್ಪ?
ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕ
ಹೌದು, ಸಣ್ಣ ಹಳ್ಳಿ ಧರ್ಮಕ್ಷೇತ್ರ.
ಧರ್ಮ ಕ್ಷೇತ್ರವಾಗಿರ್ತಕ್ಕಂಥ ಬ್ಯಾಲ್ಯಾಳ ಗ್ರಾಮದಲ್ಲಿ ಇವತ್ತಿನ ಈ ಜಾತ್ರೆಗೆ ಕಾರಣೀಭೂತರಾಗಿರ್ತಕ್ಕಂಥ
ಹಾ, ವರದಾನೇಶ್ವರಿ ಗ್ರಾಮ ದೇವತೆಯ ಒಂದ
ಆದಿಶಕ್ತಿ ಅವತಾರವನ್ನೆತ್ತಿ ಧರ್ಮದ ಜಾಗೃತಿಗಾಗಿ
ಈ ದರಿಗಿಳಿದಿರುವಂತ
ಈ ದರಿಗಿಳಿದ ಬಂದಿರತಕ್ಕಂಥ ಗ್ರಾಮ ದೇವತೆಯಾಗಿರ್ತಕ್ಕಂಥ ದ್ಯಾಮವ್ವ ತಾಯಿಯ ಪಾದಕ್ಕ ಕೂಡ ದೀರ್ಘ ದಂಡ ಪ್ರಣಾಮಗಳನ್ನ ಸಮರ್ಪಿಸಿಕೊಂಡು,
ಹೌದು.
ಅದಕ್ಕ ಜ್ಞಾನಿಗಳನ್ನು ಮಾತಾಡಿರ್ತಮ್ಮ.
ಏನಂತ ಹೇಳ್ತಾರೆ ಜ್ಞಾನಿಗಳು ಮಾತಿನಲ್ಲಿ ಮಾತಾ?
ವಿದ್ವಾಂಸೋ ಕವಿಯೋ ಪಾಠ
ಹೌದು.
ಯಹ ಗಾಯಕ ಪುರಾಣ ಸಭಾ ಸಪ್ತಂಗ ಲಕ್ಷಣ ಮಂದ್ರವರು.
ಹೌದು ಹೌದು.
ಯಾವ ಈ ವಡ್ಡಿವಾಲಗ ಶಿವಸ್ಥಾನ ಸೇವೆಯನ್ನ
ಈ ಡೊಳ್ಳಿನ ಪದ್ಯವನ್ನ
ಸವಿಗೋಸ್ಕರವಾಗಿ
ಕೇಳುಗೋಸ್ಕರವಾಗಿ
ಬ್ಯಾಲ್ಯಾಳ ಗ್ರಾಮದಲ್ಲಿ ಗ್ರಾಮ ದೇವತೆಯ ಒಂದ
ಜಾತ್ರೆಯ ರಾತ್ರಿಯ ಜಾಗರಣ ನಿಮಿತ್ತಗೋಸ್ಕರವಾಗಿ
ಎರಡು ಡೊಳ್ಳಿನ ಕಲಾ ಸಂಘನ ಕರೆಸಿದ್ದಾರೆ.
ಕುಡ್ಸ್ಯಾರಲ್ರಿಪ್ಪ.
ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ
ಸಂಕನಾಳ ಗ್ರಾಮದ ಶ್ರೀ ಗುರು ಅಮೋಘ ಸಿದ್ದೇಶ್ವರ ಡೊಳ್ಳಿನ ಕಲಾಮೇಳ ನಂಬುದು.
ನಮ್ಮದು.
ಹೌದು.
ನಮ್ಮ ಜೊತೆಯಲ್ಲಿ ಹಾಡಲಿಕ್ಕೆ ಬಂದಿರತಕ್ಕಂಥವ್ರು ಒಳ್ಳೆಯ ಅನುಭಾವಿ ಕಲಾವಿದರು, ತತ್ವಜ್ಞಾನಿಗಳು, ಸಾಹಿತ್ಯದ ಸೌಕಾರತಿ ಎನ್ನುವಂಥ
ಯಾರಿಪ್ಪ? ಹೌದು. ಬಿರುದಾಂಕಿತವನ್ನ ಪಡೆದಿರುವಂತ
ಬೆಳಗಾವ ಜಿಲ್ಲೆಯ
ಯರಗಟ್ಟಿ ತಾಲೂಕಿನ ಮುಗುಳ್ಯಾಳ ಗ್ರಾಮದ ಶ್ರೀ ಗುರು
ಮಾಳಿಂಗರಾಯನ ಡೊಳ್ಳಿನ ಹಾಡ್ಕಿ ಸಂಘ, ಮುಗುಳ್ಯಾಳ ಸುಮಿತ್ರಾಬಾಯಿ ದಳವಾಯಿ ಅವರ ಡೊಳ್ಳಿನ ಸಂಘವನ್ನ ಕರೆಸಿದ್ದಾಗ್ಯದ.
ಹೌದು. ಹೌದು.
ಯಾಕಂದ್ರೆ ಗಬ್ರಿ
ಏನಾಗ್ಯದ್ರಿಪ್ಪ? ನಡೀದೆ ಜಾತ್ರೆ ಜಾತ್ರೆ.
ಯಾಕಂದ್ರ ಇದು ಬ್ಯಾಲ್ಯಾಳ ಅನ್ನುವಂತ ಊರು ಹೆಂಗೈತಿ?
ಏನ್ರಿಪ್ಪ? ಹೆಂಗದ್ರಿಪ್ಪ?
ಯಾಕಂದ್ರೆ ಇದು ಎರಡನೇ, ಇದು ಬ್ಯಾಲ್ಯಾಳ ಅನ್ನುವಂಥದ್ದು ನಮ್ಮ ಬಾಗೇವಾಡಿ ತಾಲೂಕನಾಗ ಸೋತ ಬಾಂಬೆ ಇದ್ದಂಗಿದ.
ಅದು ಹೌದು ಐತ್ರಿ.
ಯಾಕಂದ್ರ ಇಲ್ಲಿ ಮಹಾನ್ ಮಹಾನ್ ತತ್ವಜ್ಞಾನಿಗಳು,
ಅನುಭವಿಗಳು, ಭಜನೆ ಕಲಾವಿದರು
ಪಾರಿಜಾತ ಆಟವನ್ನ ಆಡಿ
ಇಡೀ ಜಗತ್ತಿನ ಮೇಲೆ,
ಇಡೀ ಜಗತ್ತಿನ ಮೇಲೆ ಬ್ಯಾಲ್ಯಾಳ ಕೀರ್ತಿಯನ್ನು ಮೆರೆಸಿದವರು ಇದೇ ಬ್ಯಾಲ್ಯಾಳ ಗ್ರಾಮದ ಹಿರಿಯರಾಗಿರ್ತಕ್ಕಂಥವ್ರು.
ಹೌದು.
ಮನಿ ಮನೆಗೆ ಶಾಸ್ತ್ರ ಪುರಾಣ ಆಧ್ಯಾತ್ಮ ಜೀವಿಗಳು,
ಕಲಾವಿದರು, ಕಲಾವಿದರ ತವ್ರ ಮನಿ ಅಂದ್ರು ಏನು ತಪ್ಪಾಗ್ಲಿಕ್ಕಿಲ್ಲ.
ಬ್ಯಾಲ್ಯಾಳ ಊರಿಗೆ ಕಲಾವಂತರ ತವ್ರ ಮನಿ ಅಂದ್ರು ಕೂಡ ತಪ್ಪು ಆಗ್ಲಕ್ಕಿಲ್ಲ.
ಹೌದು ಹೌದು.
ಯಾಕಂದ್ರ ಈ ಬ್ಯಾಲ್ಯಾಳ ಊರಿಗೆ ಸಂಕನಾಳಕ್ಕ ಹೆಂಗ ಸಂಬಂಧ ಅದಂದ್ರ, ಸಂಕನಾಳ, ಹುಣಚಾಳ, ಕರ್ಮಂಟನಾಳ,
ಏನ್ರಿಪ್ಪ? ಹೆಂಗ್ರಿ ಗುರುಗಳ? ಕಾನ್ಯಾಳ, ಬ್ಯಾಲ್ಯಾಳ, ಹಾಲ್ಯಾಳ,
ಇವೆಲ್ಲ 7 ಹಳ್ಳಿಗಳು.
ಹೌದು.
ಇವೆಲ್ಲ ಕಣಕ ಹಿಡ್ಕೊಂಡು ಎಲ್ಲ 7 ಹಳ್ಳಿಗಳು.
ಹೌದು.
ಒಂದೇ ಅಕ್ಷರ ಇವೆಲ್ಲ ಸಂಕನಾಳ, ಬ್ಯಾಲ್ಯಾಳ, ಹಾಲ್ಯಾಳ, ಎಲ್ಲ ಹಳ್ಳಿ ಒಳಗ ಮತ್ತಿದೊಂದು ನಾಳೆ ಮುಗುಳ್ಯಾಳ.
ಹಿಂಗ ಹಾ ಹಾ, ಇದು ಸಂಕನಾಳ ಚಲೋ ಕುಡಿಸ್ಯಾರ ಎರಡು ಳ ಳ ಪ್ರಾಶ್ನ್ಯಾಗ.
ಎಲ್ಲ ದಂಡಿಗೆ ಪ್ರಾಸ ನೋಡಿ ನೀವೆಲ್ಲ ತಾಯಿ ತಂದಿ.
ಊರ ಹೆಸರ ಹಾಡ್ಕಿ ಊರ ಬ್ಯಾಲ್ಯಾಳ, ಮಾಳಿಂಗರಾಯನ ಮ್ಯಾಳ ಮುಗುಳ್ಯಾಳ, ಅಮೋಘ ಸಿದ್ದನ ಮ್ಯಾಳ ಸಂಕನಾಳ.
ಹೌದು.
ಅದಕ್ಕೆ ಯಾಕಂತಂದ್ರ ಈ ಬ್ಯಾಲ್ಯಾಳ ಊರಿಗೆ ಸಂಕನಾಳ ಗುರ್ಲಿಂಗ್ ಮಾಸ್ತರ್ ಬಹಳ ಶಾಣೆ ಅಂತ ನಮಗೆ ಕರ್ಸಿಲ್ಲ.
ಏನ್ರಿಪ್ಪ? ಹೌದು. ಇಲ್ಲ ಇಲ್ರಿಪ್ಪ.
ಯಾಕಂದ್ರ ಇದು ಬ್ಯಾಲ್ಯಾಳ ಊರಿಗೆ ಸಂಕನಾದವರು, ಕಣಕಲ್ದವರು, ಕಾನ್ಯಾದವರು.
ಏನ್ರಿ? ಹೌದು. ಒಂದು ಊರಿನ ದೊಡ್ಡ ಊರಿನ ಒಂದು ಅಂಗ, ಒಂದು ಓಣಿ,
ದೊಡ್ಡ ಊರನ ಒಂದು ಓಣಿ ಇದ್ದಂಗ ನಾವೆಲ್ಲ.
ಹೌದು. ನಮಕ್ಕಿಂತ ಹೆಚ್ಚಿನ ಆದ್ಯತೆಯನ್ನ
ನಮ್ಮ ಪದದೊಳಗೆ ನೀವು ಯಾರ ದಾಲಿ ಮಾಡಂಗಿತ್ತಂದ್ರೆ ನನ್ನ ಪದಾಗೆ ಮಾಡ್ರಿ ನೀವು ದಾಲಿ.
ಯಾಕ್ರಿಪ್ಪ?
ಯಾಕಂದ್ರೆ ಮುಗುಳ್ಯಾದಿಂದ, ಬೆಳಗಾವಿ ಜಿಲ್ಲಾದಿಂದ
ಹಾ, ನಮ್ಮ ಕ್ಷೇತ್ರ ತನ ಬಂದಾರಂದ್ರ
ನಮ್ಮ ಊರು ತನ ಮುಗುಳ್ಯಾಳದವ್ರು ಬಂದಾರಂದ್ರೆ ಅವ್ರಿಗೆ ಹೆಚ್ಚಿನ ಆಸ್ಪದವನ್ನ
ಹೆಚ್ಚಿನ ಆದ್ಯತೆಯನ್ನು, ನಮಕ್ಕಿಂತಲೂ ಹೆಚ್ಚಿನ ಆದ್ಯತೆ
ಅವರಿಗೆ ನಾವು ನೀವೆಲ್ಲ ಕೊಡುಮನ್ನುವಂತ ಮಾತನ್ನೇ ಹೇಳಿ.
ಹೇಳಿ ಹೇಳಿ.
ಯಾಕಂದ್ರ ಈ ಬ್ಯಾಲ್ಯಾಳ ಊರೊಳಗ ನಂದು ಯಾಕಂದ್ರೆ ನನಗ 10/6/78
ಏನ್ರಿಪ್ಪ? ಏನ್ರಿ? ಹೌದು ಹೌದು
ನಂದು ಡೇಟ್ ಆಫ್ ಬರ್ತ್ 10/6/78.
ಹೌದಾ?
ಅಂದಿನಿಂದ ಹಿಡಿದ ಮೊದಲನ ಡೊಳ್ಳಿನ ಪದ ಹಾಡ್ಬೇಕಾದ್ರ
ಇದೇ ಬ್ಯಾರ ಮುತ್ತನ ಜಾತ್ರೆಯಲ್ಲಿ ಪೈಲ ಹಾಡ್.
ಬ್ಯಾಲ್ಯಾಳ ಅವ್ವಪ್ಪ ಮುತ್ಯನ ಜಾತ್ರೆ ಒಳಗ ಸಂಕನಾದಿಂದ ಎತ್ತಿನ ಗಾಡಿ ತಗೊಂಡ್ ಕಚಿಂದ ಡೊಳ್ಳ ಬಾರ್ಸಾಕ ಇದೇ ಊರಾಗ ನಾವು ಅಡ್ಡಾಡಿ ಯಾವ ನಮ್ಮ ಗೌಡ್ರ ಮನ್ಯಾಗ ಊಟ ಮಾಡುದು, ಹೋಗಿ ಮುತ್ಯನ ಗುಡಿ ಮೇಲೆ ಡೊಳ್ಳ ಬಡಿಯೋದು.
ಹಾ ಹೌದು ಹೌದು. ಕಟ್ಗಿ ಡೊಳ್ಳ.
ಆ ಕಟ್ಗೆ ಡೊಳ್ಳ ತಗೊಂಡು 4-4 5-5 ದಿನಗಟ್ಲೆ ಆ ಮುತ್ಯನ ಸೇವಾ ಮಾಡ್ಕೋತ ಬಂದೇವಿ.
ಹೌದು.
ಆದ್ರೂ ಕೂಡ ನೀವೆಲ್ಲ ತಾಯಿ ತಂದೆಯ ಆಶೀರ್ವಾದದಿಂದ,
ಆ ಗುರುನಾಥ ಅವಣ ಮುತ್ತನ ಆಶೀರ್ವಾದದಿಂದ
ಆ ಅವ್ವನ ಮುತ್ಯನ ಆಶೀರ್ವಾದದಿಂದ,
ಇಲ್ಲಿ ತನನು ಒಡ್ಡೋಲಗ ಸೇವಾ.
ಯಾಕಂದ್ರ ಸಂಕನ ಅವ್ವನ ಮುತ್ಯನಂದ್ರ ಅಂತ ಸಾಮಾನ್ಯ ಶರಣರಲ್ಲ ಅವರು.
ಏನ್ರಿಪ್ಪ? ಹ್ಯಾಂಗ್ರಿಪ್ಪ?
ನನ್ನ ಮ್ಯಾಲ ಒಳಗ 4 ಮಂದಿ ಅವ್ವನಗಳು ಅದಾರ ಈ ಮ್ಯಾಳ್ಯಾಗ. ಸಂಕನ ಊರ್ ತಮ್ಮ ಹುಡುಕ್ಯಾಡಿ ಬರೀ ಅವ್ವನಗಳೇ ಸಿಗ್ತಾರ.
ದೊಡ್ಡವಣ್ಣ ಸಣ್ಣವಣ್ಣ.
ಯಾಕಂದ್ರ ನಮ್ಮ ಮನಿ ವಂಶ ಜ್ಯೋತಿ ಬೆಳಿಬೇಕಾದ್ರೆ ಬ್ಯಾಲ್ಯಾಳ ಅವ್ವಪ್ಪ ಮುತ್ಯನೇ ಕಾರಣ.
ಹೌದು ಹೌದು. ಅಂತ ಒಂದು ಗುರುವಿನ ಆಶೀರ್ವಾದ ಇತ್ರ.
ನಮ್ಮ ಮುತ್ಯಾರಿಗೆ, ನಮ್ಮ ಮುತ್ತೆ ನಮ್ಮ ಅಪ್ಪನ ತಂದೆಗೆ 12 12 24 ವರ್ಷ ಆಗಿತ್ತು ಮದುವೆಯಾಗಿ, ಮಕ್ಕಳಾಗಿದ್ದಿಲ್ಲ.
ಹಾ, ಏನ್ ಹೇಳ್ತಾನ?
ಬ್ಯಾಲ್ಯಾಳ ಅವ್ವಪ್ಪ ಮುತ್ಯನ ಹಾಳಾಗಿರ್ತಕ್ಕಂಥ ನಿಂಗಪ್ಪ ಮುತ್ಯ ಬಂದ ಆಶೀರ್ವಾದ ಮೇಲೆ ಮಾಡಿದ ಮೇಲೆ ಸಂಕನಾಳ ಊರಾಗ ದಳವಾಯರ ಮಂತಕ್ಕ ನಮ್ಮ ವಂಶ ಉದ್ಧಾರ ಆಗೈತಿ.
ಹೌದು.
ಅದಕ್ಕೆ ಈ ಊರಾನ ಗೌಡ್ರು ಗುರ್ಲಿಂಗ್ ಮಾಸ್ತರ ನಮ್ಮ ಊರಿಗೆ ನೀವು ಬರ್ಬೇಕಂತ ಹೇಳಿದ್ರು.
ಹಾ ಹಾ
ನಾ ಒಂದೇ ಮಾತು ಹೇಳಿದೆ, ಏನು ಕೇಳ್ತಿ ಕೇಳಂದ್ರು.
ಹಾ
ಯಪ್ಪ ನಿನ್ನ ಋಣನೇ ಭಾಳ ಐತಿ, ನಿನ್ನ ಊರಾಗ ಬಂದು ರೊಕ್ಕ ಮುಗಿಸುವಂತ ತಾಕತ್ವನ ನಾ ಅಲ್ಲ, ನೀವು ಕೊಟ್ಟು ತಗೊಂಡು ಹೊಕ್ಕಿನಿ, ಕೊಡ್ಲಿಕ್ಕಂದ್ರೆ ಹಂಗೆ ಹೊಕ್ಕಿನಿ ಮುತ್ತೇನ ಸೇವೆ ಮಾಡತ್ತ ಈ ಊರಿಗೆ ನಾ ಬಂದಿದ್ದಾಗ್ಯದ.
ಹಾ. ಇರ್ಲಿ.
ಯಾಕಂದ್ರ ನಮ್ಮ ರಾಮನಗೌಡರು, ನಾವು ಅವ್ವನಗೌಡರು, ರಾಮನಗೌಡರು ನಾವೆಲ್ಲ ಬೆಳಗಾವದಾಗ ಅಶೋಕ್ ಕಂಪ್ನಿ ಒಳಗೆ ಕೆಲಸ ಮಾಡಿದೇವು ನಾವು.
ಏನಾತ್ರಿಪ್ಪ? ನಮ್ಮ ಅವ್ವಣ್ಣ ಗೌಡ್ರು. ಹೌದು.
ಅವರೆಲ್ಲ ಮಿಂಟ್ರಿಗೆ ಹೋದ್ರ ಅವಾಗ ಅವ್ವನಗೌಡ್ರು ಅವ್ರು ಸೈಕಲ್ ಮೋಟ್ರ್ ಹೊತ್ಕೊಂಡ ಅವ್ರನ್ನೆಲ್ಲ ಸೈಕಲ್ ಮ್ಯಾಗ ಅಡ್ಡಾಡಿ ಅವ್ರ ಮಿಂಟ್ರಿಗೆ ಸೇರಿಸ್ರ ಗೌಡ್ರು.
ಹೌದು.
ನಮ್ಮ ವಿಜಯಪುರ ಜಿಲ್ಲಾ ಬಾಗೆ ಯಾವ ದೇವರಹಿಪ್ಪರಗಿ ತಾಲೂಕಿನ
ಮತಕ್ಷೇತ್ರದಲ್ಲೇ ಇತ್ತಿತ್ತಲಾಗಿ ಹೆಸರು ಮಾಡಿರುವಂತ ಒಳ್ಳೆ ರಾಜಕೀಯ ಧುರೀಣರು.
ಯಾಕ ಒಳ್ಳೆಯ ರಾಜಕೀಯ ಧುರೀಣರಾಗಿರ್ತಕ್ಕಂಥ ನಮ್ಮ ಅವ್ವನಗೌಡರು, ಮಹಾನ್ಮಾನ ನಮ್ಮ JDSನ ರಾಮನಗೌಡರು.
ಹೌದು. ಹೌದು.
ಬಹಳ ಇಲ್ಲಿ ಒಂದೇ ಕ್ಷೇತ್ರ ಒಳಗೆ ಈ ಊರ
ಎಲ್ಲಾ ಕ್ಷೇತ್ರ ಎಲ್ಲಾ ಪಕ್ಷವನ್ನ ಮರೆತು ಜಾತ್ರೆ ಮಾಡ್ಲಕತ್ತಾರ, ಇದಕ್ಕೆ ಹೆಮ್ಮೆ ಪಡ್ಬೇಕು ನಾವು.
ನೀವು JDS ಇರ್ಲಿ, ಕಾಂಗ್ರೆಸ್ ಇರ್ಲಿ, BJP ಇರ್ಲಿ, ನಮ್ಮೂರು ಬ್ಯಾಲ್ಯಾಳ ಒಬ್ಬತ್ತೇನ ಜಾತ್ರೆ ಅಂದ್ರ ನಾವೆಲ್ಲರೂ ಒಂದೇ ತಾಯಿ ತಂದೆ ಮಕ್ಳಿದ್ದಂಗ.
ನಮ್ಮೂರ್ ಜಾತ್ರೆ ಅಂದ್ರ
ಭೇದ ಭಯಗತಗಳನ್ನು ಮಾಡಲಾರ್ದೆ ರಾಜಕೀಯ ನಾಳೆಗೆ ಮುಂಜಾನೆ ಇವತ್ತೆಲ್ಲರೂ ನಾವೆಲ್ಲರೂ ಒಂದೇ ತಾಯಿ ಮಕ್ಕಳಿದ್ದಂಗ ಅನ್ನುವಂತ ನಾನುಡಿಯನ್ನು ನೀವೆಲ್ಲ ತಾಯಿ ತಂದೆ ವಿಚಾರಗಳನ್ನ ಮಾಡಿ ಸಂಕನಾಳ ಗುರ್ಲಿಂಗ ಮಾಸ್ತರ್ನ ಮುಗಳಾಳ
ಹೌದು. ಹೌದು. ಬಾ ಸುಮಿತ್ರ ಭಾಯಿನ
ಸುಮಿತ್ರಾಬಾಯಿಯನ್ನ ಬಹಳ ವಿಚಾರ ಮಾಡಿ ಕುಡ್ಸ್ಯಾರ ನಮ್ಮ ಊರ್ ಗೌಡ್ರು.
ಹೌದು. ಯಾಕ್ರಿಪ್ಪ?
ಯಾಕಂದ್ರ ಇಲ್ಲಿ ಬ್ಯಾಲ್ಯಾದಾಗಲಿ ಮತ್ತ ನಮ್ಮ ಇಲ್ಲಿ ನೆರೆಹಳ್ಳಿ ಒಳಗ ಸುಮಿತ್ರಾಬಾಯಿಗೆ ಗುರ್ಲಿಂಗ್ ಮಾತ್ರ ಹೊತ್ತೊಂಡು ಮಟ್ಟ ಒಂದು ಹಾಡೇ ಇಲ್ಲ ಇಬ್ರು.
ಸಾಕಷ್ಟು ನೆರೆ ಹಳ್ಳಿಗಳಲ್ಲಿ ಯಾಕ್ರಿ?
ಬರೇ ಜಗಳನ ಜಗಳ, ನಿಮ್ದೆಲ್ಲ ಗೊತ್ತೈತಲ್ಲ.
ಈಗ ಸಮಾಧಾನ ಆಗಿರಿ ನೀವು.
ಇಲ್ಲ, ಅದಕ್ಕೆ ಹೇಳ್ಯಾರ ಜಾಣ ಜಾಣರಿಗೆ ಮೂರಾದಿ, ಜಾಣ ಕೋಣರಿಗೆ ಎರಡಾದಿ, ಕೋಣ ಕೋಣರಿಗೆ ಒಂದೇ ಹಾದತ್ತ.
ಹಾ ಹಾ. ಇವತ್ತಿನ ದಿನ ಆ ಸ್ಥಿತಿಗತಿಗಳು ಬರ್ಲಾರ್ದಂಗ
ಅದಕ್ಕೆ ನಮ್ಮ ಗೌಡ್ರ ರಾಮನಗೌಡ್ರು ಹೇಳ್ಯಾರ, ಅಗಣೆ ಬಂದ ಹೇಳನೆ ಬಹಳ ವಿನಂತಿಯಿಂದ ಹೇಳ್ಯಾರ, ನೀವೇನ್ರ ಜಗಳ ಮಾಡಂಗಿತ್ತಂದ್ರ ಅನುಭವದೊಳಗ ಆಧ್ಯಾತ್ಮದೊಳಗ
ಬಹಳ ವಿನಂತಿ ಸೂಚನೆ ಇದು. ವೈತಿನ ಬಿಜಾ ಕಮ್ಮಿ ಟೈಮ್ನಲ್ಲಿ ಮಾತಾಡಿ ಪಟ್ಟನ
ಕಮ್ಮಿ ಟೈಮ್ದೊಳಗ ಮಾತಾಡಿ ಎಲ್ಲಾ ಮನೆ ಜನರಿಗೆ
ಮನ ಮುಟ್ಟುವಂಗ ಹಾಡ್ರಿ ಮಾತಾಡ್ರಿ ಅನ್ನುವಂತ.
ಮನಮುಟ್ಟುವಂಗ ಹಾಡ್ರಿ, ಯಾರಿಗೆ ದೇವರಿಗೆ ಭೇದ ಭಾವ ಮಾಡಬ್ಯಾಡ್ರಿ, ಒಳ್ಳೆ ಶಾಸ್ತ್ರೋಕ್ತವಾಗಿ ಮಾತಾಡಿ
ಹೌದು. ಪದ್ಯಗಳನ್ನು ಹಾಡ್ರಿ ಅನ್ನುವಂತ ವಿಚಾರವನ್ನ.
ಹಾಡ್ರಿ ಅನ್ನುವಂತ ಮಾತನ್ನ ಹೇಳ್ಯಾರ.
ಹೌದು.
ಬಹಳ ಮಾತಾಡ್ಬೇಕಾತಂದ್ರ ಅದಕ್ಕೆ ಹೇಳ್ಯಾರ, ಎಮ್ಮೆ ನೀರಾಗ ಬಿಡಬಾರ್ದ, ಹಾಡೋರ್ ಕೈಯಾಗ ಮೈಕ್ ಸಿಗಬಾರ್ದತ್ತದು.
ಏನ್ರಿಪ್ಪ? ಇರ್ಲಿ
ಎಷ್ಟೊತ್ತನ ಹೋಗ್ತಾ ಇದ್ವಿ. ಅದಕ್ಕೆ ನಮ್ಮ ರಾಮನಗೌಡರು 10 ಮಿನಿಟ ಇರ್ಲಿಕ್ಕ ಮುಂದೆ ದರ್ಗಾದಾಗ ಹಾಕಿನ ಮಕ್ಕಳೇ ನಿಮ್ ಬುರ್ಗಾ ತೆಗಿದ್ನೆ ತಿಳಿಯಾರ ಅವರು.
ಇರ್ಲಿ
ದರ್ಗಾ ಜೈಲಿ ಹೋಣ ಬಾಗಿಲಿಗೆ ಕೂತಿರ್ತಾರ ಗೌಡ್ರು.
ಇರ್ಲಿ ಹೋಲ್
ಹಾ, ನೀವು ಜನ ತಡ್ರಿ, ಎಲ್ಲ ಊರಾಗ ಹಾಡೋದು ಬೇರೆ, ಎಲ್ಲ ಊರಾಗ ಮಾತಾಡೋದು ಬೇರೆ. ಇಲ್ಲಿ ಏಕ್ ಮಾರ ದೋ ತುಕಡ ಐತಿ ಇಲ್ಲಿ, ಇಲ್ಲಿ ಏನ್ ದಾಂಡ್ಲಿ ನಡೆಯಂಗಿಲ್ಲ ಇಲ್ಲಿ.
ಇರ್ಲಿ ಇರ್ಲಿ ಇರ್ಲಿ.
ಅದಕ್ಕೆ ನೀವು ಬಹಳ ಮಾತಾಡಂಗಿಲ್ಲ.
ಹೌದು.
ಯಥಾ ಪ್ರಕಾರವಾಗಿ
ಒಂದು ಸತ್ಯ ಸುಂದರವಾಗಿರುವಂತ ಪದ್ಯವನ್ನು ಹಾಡಿ
ಒಂದು ಸತ್ಯ ಸುಂದರವಾಗಿರ್ತಕ್ಕಂಥ ಪದ್ಯವನ್ನ ಹಾಡಿ.
ಮುಗುಳ.